ಉಳ್ಳಾಲದ ಮಂತ್ರ ನಾಟ್ಯಕಲಾ ಗುರುಕುಲ ಸಂಸ್ಥೆ ತಂಕ್ಲೆನ ವಿದ್ಯಾರ್ಥಿಲಾದ ಇತ್ತೆ ತೀವ್ರತರದ ಕ್ಯಾನ್ಸರ್ಡ್ ಬಳಲೊಂದುಪ್ಪುನ ಜಾಹ್ನವಿ ಬೊಕ್ಕ ಮಾಸ್ಟರ್ ವಿಕಾಸ್ ರೆಗ್ ಪಣವ್ ಸಗಾಯ ಮಲ್ಪನ ಉದ್ದೇಶಡ್ ಶ್ರುತಿ ಸ್ಮೃತಿ ಪಣವ್ ಸಂಗ್ರಹದ ಯೋಜನೆ ಪಾಡೊಂದು ಇಂದೆಕ್ ಪಣವ್ ಸಂಗ್ರಹ ಕಾರ್ಯಕ್ರಮನು ಐತಾರ ಸುರು ಮಲ್ತೇರು. ಉಳ್ಳಾಲ ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ಅಟನೆ ಮಲ್ತಿನ ಈ ಕಾರ್ಯಕ್ರಮಡ್ ಶ್ರೀ ಕ್ಷೇತ್ರದ ಅಧ್ಯಕ್ಷರು ಚಂದ್ರಹಾಸ್ ಉಳ್ಳಾಲ್ ಪಣವ್ ಸಂಗ್ರಹದ ಡಬ್ಬಿಗ್ ಕಾಸ್ ಪಾಡ್ನ ಮೂಲಕ ಯೋಜನೆಯನ್ನು ಉದಿಪನ ಮಲ್ತದು. ಮಂತ್ರ ನಾಟ್ಯಕಲಾ ಗುರುಕುಲದ ಈ ಯೋಜನೆ ಎಡ್ಡೆ ವಿಷಯ ಆದಿತ್ತದು. ಇಂದೆರ್ದು ಕ್ಯಾನ್ಸರ್ ಪೀಡಿತ ರಡ್ಡು ಜೋಕ್ಲೆಗ್ಲ ಸಗಾಯ ಆವಡ್ ದೇವೆರ್ನ ಅನುಗ್ರಹಡ್ ರಡ್ಡು ಜೋಕುಲ್ಲ ಗುಣ ಆವಡ್ ಪಣದ ಹಾರೈಸೇರು.
ಮಂತ್ರ ನಾಟ್ಯಾಲಯ ಗುರುಕುಲ ಇವರು ಇವತ್ತು ಹಮ್ಮಿಕೊಂಡಂತಹ ಬಹಳ ಉತ್ತಮ ಕಾರ್ಯಕ್ರಮ ಶ್ರುತಿ ಸ್ಮೃತಿ ಅಂತ. ಅವರ ಸ್ಟೂಡೆಂಟಾಗಿ ಅಲ್ಪ ವಯಸ್ಸಿನಲ್ಲಿ ಮೃತರಾದಂತಹ ಸ್ಮೃತಿ ಶ್ರುತಿ ಶ್ರುತಿಯವರು ಅವರ ಹೆಸರಿನಲ್ಲಿ ಯಾರು ಕ್ಯಾನ್ಸರ್ ಪೇಷಂಟ್ಗಳಿದ್ದಾರೆ ಅವರಿಗೆ ಸಹಾಯಧನವನ್ನು ಮಾಡುವಂತಹ ಒಂದು ಒಳ್ಳೆಯ ಯೋಜನೆಯನ್ನು ಹಾಕಿಕೊಂಡಿದ್ದಾರೆ. ಬಹಳಷ್ಟು ಜನ ಇವತ್ತು ಆಸ್ಪತ್ರೆಯಲ್ಲಿ ತಮ್ಮ ಕೈಯಲ್ಲಿ ಆ ವೆಚ್ಚವನ್ನು ಭರಿಸಲಿಕ್ಕೆ ಆಗದೆ ಬಹಳ ಸಂಕಷ್ಟದಲ್ಲಿರುವಂತಹ ಈ ಒಂದು ಕಾಲಘಟ್ಟದಲ್ಲಿ ಇವರ ಆಲೋಚನೆ ಬಹಳ ಸಮಾಜಕ್ಕೆ ಉತ್ತಮವಾದ ಒಂದು ಸಂದೇಶವಾಗಿದೆ. ಹೀಗೆ ಎಲ್ಲರೂ ಇವರಾಗೆ ಯಾರು ಅಶಕ್ತರಿರ್ತಾರೆ ಅವರಿಗೆ ಸಹಾಯಧನವನ್ನು ಮಾಡಿಕೊಂಡು ತಮ್ಮ ಕೈಯಲ್ಲಾದಂತಹ ಸಹಾಯವನ್ನು ಮಾಡಬೇಕು. ಅವರ ಜೀವನದಲ್ಲಿ ಅವರಿಗೆ ಒಂದು ಅವಕಾಶವನ್ನು ನಾವು ಬದುಕಲು ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಂತ ಎಲ್ಲರಲ್ಲಿ ನನ್ನ ವಿನಮ್ರ ವಿನಂತಿ.
ಮಂತ್ರನಾಟಕಲಾ ಗುರುಕುಲದ ಅಧ್ಯಕ್ಷರು ನಿರ್ದೇಶಕರು ವಿದ್ವಾನ್ ಶ್ರಾವಣ್ ಉಳ್ಳಾಲ್ ಬೊಕ್ಕ ಕಿರಣ್ ಉಳ್ಳಾಲ್ರಿನ ಮುತಾಲಿಕೆಡು ಸಂಸದ ವಿದ್ಯಾರ್ಥಿಲು ಉಳ್ಳಾಲ ಪರಿಸರದ ಇಲ್ಲಿ ಇಲ್ಲಡೆ ಪೋದು ರಡ್ಡು ಚೋಕ್ಲಿನ ಸಗಾಯಾರ್ಥ ಪಣವ್ ಸಂಗ್ರಹ ನಡಪಾಯಿರು.
ಒಂದು ಅವರ ಅವಳ ಹೆಸರಲ್ಲಿ ಇಟ್ಟುಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಶ್ರುತಿ ಸ್ಮೃತಿ.
ಅಲ್ಲಿ ಇಬ್ಬರು ಕ್ಯಾನ್ಸರ್, ಮಕ್ಕಳು ಕ್ಯಾನ್ಸರ್ ಪೀಡಿತ ಮಕ್ಕಳು ಯಾರಾದ್ರು ಇದ್ದರೆ ಅವರನ್ನು ಅವರಿಗೆ ಏನಾದರೂ ನಮ್ಮ ಕೈಯಲ್ಲಾಗುವಷ್ಟು ಸಹಾಯ ಮಾಡುವುದಂತ.
ಹ್ಮ್.
ಉಳ್ಳಾಲದ ನಿವೃತ್ತ ಮುಖ್ಯ ಶಿಕ್ಷಕಿ ಶ್ರೀಮತಿ ಜಾನಕಿ ಟೀಚರ್ ಬೊಕ್ಕ ಪ್ರಮುಖರು ಇಂದೊಂಜಿ ಅಪರೂಪದ ಮಾದರಿ ಕಾರ್ಯಕ್ರಮ ನಿಕ್ಲೆನ ಕಾಳಜಿದ ಸಗಾಯ ರಡ್ಡು ಜೋಕ್ಲೆಗ್ಲ ಉಪಯೋಗ ಆವಡ್ ಪಂಡ ತೆರಿಪಾಯರು.
ಗುರುಕುಲ ರಿಜಿಸ್ಟರ್ಡ್ ಇದರ ವಿದ್ವಾನ್ ಶ್ರಾವಣ ಉಳ್ಳಾಲ್ ಮತ್ತು ಕಿರಣ್ ಉಳ್ಳಾಲ್ ಅವರಿಬ್ಬರು ಕೂಡ ಶಾಸ್ತ್ರೀಯ ನೃತ್ಯವನ್ನು ನೃತ್ಯ ಪರಂಪರೆಯನ್ನು ಮಕ್ಕಳಿಗೆ ಕೊಡುವ ಮೂಲಕ ಒಂದು ಅಂದರೆ ಬರೀ ಒಂದು ಪೇಮೆಂಟ್ ಮಾಡಿದವರಿಗೆ ಮಾತ್ರ ಅಲ್ಲ, ಬಡಕ ಬಡ ಮಕ್ಕಳಿಗೆ ಕೂಡ ಒಂದು ಉಚಿತವಾಗಿ ಈ ಒಂದು ಕಾರ್ಯ ನೃತ್ಯ ಕಲಿಸುವುದ ಕಲಿಸುವ ಕಲಿಸುವುದನ್ನು ಅವರು ಮಾಡಿದ್ದಾರೆ. ಹಾಗೆ ಇಲ್ಲಿ ಮಾತ್ರ ಅಲ್ಲ, ಮತ್ತು ಕೇರಳದಲ್ಲಿ ಕೇರಳದಲ್ಲಿ ಕೂಡ ಅರವತ್ತು ಮಕ್ಕಳಿಗೆ ಉಚಿತವಾಗಿ ಒಂದು ನೃತ್ಯ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಭರತನಾಟ್ಯ ಎಂಬುದು ನಮ್ಮ ನೃತ್ಯ ಕ್ಷೇತ್ರದಲ್ಲಿ ಬಹಳ ಒಂದು ದುಬಾರಿಯಾದದ್ದು. ಅದಕ್ಕೆ ಅವರು ಹೆಚ್ಚಿಗೆ ಒಂದು ಏನನ್ನು ಅಪೇಕ್ಷೆ ಮಾಡದೆ ಇದನ್ನೊಂದು ಮಾದರಿಯಾಗಿ ಈ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅದರ ಒಂದಿಗೆ ಮಾನವೀಯ ನೆಲೆಯಲ್ಲಿ ಅನಾರೋಗ್ಯದ ನಿಮಿತ್ತ ಕ್ಯಾನ್ಸರ್ ಪೀಡಿತ ಮಕ್ಕಳಿಗೆ ಕೂಡ ಒಂದು ನಿಧಿಯನ್ನು ಸಂಗ್ರಹಿಸಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇದು ಬಹಳ ಒಂದು ಶ್ಲಾಘನೀಯವಾದ, ಉತ್ತಮವಾದ, ವಿಶಿಷ್ಟವಾದ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇವರಿಗೆ ಇವರು ಎಣಿಸಿದ ಒಂದು ಆಶಯ ಇದರಲ್ಲಿ ಈಡೇರಲಿ, ಕ್ಯಾನ್ಸರ್ ಪೀಡಿತರಿಗೆ ಇದರ ಒಂದು ಅನುಕೂಲ ಸಿಗಲಿ. ಹಾಗೆ ಇನ್ನೂ ಏನೆಲ್ಲ ಕೆಲಸ ಮಾಡ್ತಾರಂತ ಗೊತ್ತಿಲ್ಲ. ಇದೇ ರೀತಿ ಒಂದು ಮಾನವೀಯ ನೆಲೆಯಲ್ಲಿ ಸಮಾಜದ ಬಡವರೊಂದಿಗೆ, ರೋಗಿಗಳೊಂದಿಗೆ ಒಂದು ಸ್ಪಂದಿಸುವಂತಹ, ಅವರಿಗೆ ಸಹಾಯ ಮಾಡುವಂತಹ ಈ ಕೆಲಸ ಆಗುತ್ತಾ ಇರಲಿ. ಇದು ಒಂದು ನಾಟ್ಯ ಕ್ಷೇತ್ರದಲ್ಲಿ ಇದೊಂದು ಹೊಸ ರೀತಿಯ ಒಂದು ಕಾರ್ಯಕ್ರಮ ಅಂತ ನಾನು ಹೇಳ್ತೇನೆ. ಇದರಲ್ಲಿ ಇಬ್ಬರು ಕೂಡ ಒಂದು ಕೆಲಸ ಮಾಡ್ತಿದ್ದಾರೆ. ಇವರಿಗಿಬ್ಬರಿಗೆ ಕೂಡ ಒಂದು ಯಶಸ್ಸು ಸಿಗಲಿ ಅಂತ ಯಶಸ್ಸು ಸಿಗಲಿ.
ಬರದಾಗೆ ಮಾಡಲಿಕ್ಕೆ ಏನಾಗ್ತದೆ?
ಬರದಾಗೆ ಮಾಡಬೇಕು ಅಂತ ಹೇಳಿದ್ರೆ ಈಗ ಅಂದ್ರೆ ನಾವು ಅದೇ ಇತ್ತೀಚೆಗೊಂದು ಕಾರ್ಯಕ್ರಮದಲ್ಲಿ ಅದೇ ನೋಡು ನೋಡುದು ಅದು ಬರದಾಗೆ ಏನು ಮಾಡುದು ಅಂತ. ಬರದಾಗೆ ಈಗ ಈಗಿನ ಫುಡ್ ಸಿಸ್ಟಮ್ ಅಲ್ಲಿ.
ಬರದಾಗೆ ನೋಡಿ ನೋಡಿ
ಹ್ಮ್.
ನೋಡಿ ಬರದಾಗೆ ಏನು ಮಾಡೋದು ಇದೆಲ್ಲ
ಈಗ ಅಂತ ಹೇಳಿ ನಾವು ತಗೊ ತಗೊಳ್ಳುವಂಥ ಫುಡ್ ಇದೆಯಲ್ಲ, ಫುಡ್ಡಲ್ಲಿ ಸಾಧಾರಣ ವಿಷ ಎಲ್ಲ.
ಹ್ಞೂ ಬರ್ತದೆ.
ಹಾಂ
ಬಂದರೂ ಕೂಡ ಇದನ್ನು ಯೂಸ್ ಮಾಡಿದರೆ ಬರುವುದಿಲ್ಲ.
ಹೌದು, ಅದೇ ನಮಗೆ ಮೊನ್ನೆ ಒಬ್ರು ಹೇಳಿದರು, ಕೇರಳದಲ್ಲಿ ಒಂದು ಟ್ರೀಟ್ಮೆಂಟ್ ಇದೆ, ಅವರನ್ನ ಅವರಲ್ಲಿ ಅಲ್ಲಿ ತೋರಿಸುವ.
ಹ್ಞೂ
ಈಗ ಅವರ ಹತ್ರ ಮಾತಾಡ್ತಾ ಇದ್ದೇವೆ ನಾವು, ತೋರಿಸಿ ಒಂದು ಕ್ಯೂರ್ ಆಗೋದಾದ್ರೆ ನಮಗೂ ಕೂಡ ಖುಷಿ ವಿಷಯ.
ಹ್ಞೂ
ಬರದಾಗೆ ಎಷ್ಟು ನಮ್ಮಿಂದ ಸಾಧ್ಯವೋ ಅಷ್ಟು ಮಾಡ್ಬೋದು.
ಮಾಡ್ಬೋದು.
ಹೌದು
ಬರುವ ಮೊದಲು ನಾವು ಅದನ್ನು ಇದು ಮಾಡಲಿಕ್ಕೆ ಪ್ರಿಕಾಷನ್ಸ್ ಅಂತ ಹೇಳ್ತೇವೆ ನಾವು, ಅದು ಒಳ್ಳೆಯದು.
ಹೌದು, ಕ್ಯೂರ್ ಮಾಡೋದು ಪ್ರಿಕಾಷನ್ಸ್.
ಮಂತ್ರನಾಟ್ಯ ಕಲಾ ಗುರುಕುಲ ಉಳ್ಳಾಲ ಮಂಗಳೂರು. ಈ ಸಂಸ್ಥೆ ಈ ಇಬ್ಬರು ಮಕ್ಕಳಿಗೆ ಈ ಶ್ರುತಿ ಸ್ಮೃತಿ ಅಂತ ಹೇಳಿಕೊಂಡು ಅವರ ಕಾರ್ಯಕ್ರಮ, ಅದರ ಜಾಹ್ನವಿ ಹಾಗೆ ಮಾಸ್ಟರ್ ವಿಕಾಸ್ ಮಾರಣಾಂತಿಕ ಕಾಯಿಲೆ ಕ್ಯಾನ್ಸರ್ನಿಂದ ಈ ಇಬ್ಬರು ಮಕ್ಕಳು ಬಳಲ್ತಾ ಇದ್ದಾರೆ.
ಶ್ರುತಿ ಸ್ಮೃತಿ ಕಾರ್ಯಕ್ರಮ ಜಾಹ್ನವಿ ಮತ್ತು ವಿಕಾಸ್,
ಈ ಸಂಸ್ಥೆಯು ಒಂದು ಬಹಳ ಶ್ಲಾಘನೀಯ ಕಾರ್ಯವನ್ನು ಮಾಡ್ತಾ ಇದೆ. ಈ ಇಬ್ಬರು ಮಕ್ಕಳ ಚಿಕಿತ್ಸಾ ವೆಚ್ಚಕ್ಕಾಗಿ ಇವರು ಈ ಇಂತಹ ಒಂದು ಶ್ರೇಷ್ಠ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಾವೇನು ಮಾಡಬೇಕಂದ್ರೆ, ನಾವು ಈ ಒಂದು ಕಾರ್ಯಕ್ಕೆ ನಮ್ಮಿಂದಾದ ಸಹಾಯವನ್ನು ನಾವು ಮಾಡಬೇಕಾಗಿದೆ. ನೀವೆಲ್ಲರೂ ಕೂಡ ಈ ಮಾಟ್ ಮಂತ್ರನಾಟ್ಯಕಲಾ ಗುರುಕುಲ ಈ ಸಂಸ್ಥೆಗೆ ಪ್ರೋತ್ಸಾಹವನ್ನು, ನಿಮ್ಮಿಂದಾದ ಸಹಾಯವನ್ನು ನೀಡುತ್ತಾ ಪ್ರೋತ್ಸಾಹವನ್ನು ನೀಡಿ. ಇದರ ರೂವಾರಿಗಳಂದರೆ ಮಾಸ್ ಯಾರು ವಿಕಾಸ್ ಮತ್ತು ಶ್ರವಣ್ ಶ್ರವಣ್ ಆ ಶ್ರವಣ್ ಉಳ್ಳಾಲ್ ಮತ್ತು ವಿಕಾಸ್ ಇವರಿಬ್ಬರು ಇದರ ರೂವಾರಿಗಳಾಗಿದ್ದಾರೆ.
ವಿದ್ವಾನ್ ಶ್ರವಣ್ ಉಳ್ಳಾಲ್, ವಿದ್ವಾನ್ ಶ್ರವಣ್ ಉಳ್ಳಾಲ್ ವಿರಾಟ್.
ಯಾಕಂದರೆ ಶ್ರೇಷ್ಠವಾದಂತಹ ಅಂದರೆ ಒಂದು ಜೀವವನ್ನು, ಈ ಇಬ್ಬರು ಮಕ್ಕಳ ಜೀವವನ್ನು ಉಳಿಸುವಂತಹ ಒಂದು ಕಾರ್ಯವನ್ನು ಇವರು ಮಾಡ್ತಾ ಇದ್ದಾರೆ. ಈ ಮಕ್ಕಳ ರಕ್ಷಕರಿಗೆ ಇದನ್ನು ಭರಿಸಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ, ಯಾಕಂದ್ರೆ ಅವರು ಬಡವರಾಗಿರ್ಬೋದು. ಆಗಿರದ ಕಾರಣ ಇವರು ಮಾ ಈ ಒಂದು ಕಾರ್ಯವನ್ನು ಮಾಡ್ತಾ ಅವರ ಜೀವವನ್ನು ಉಳಿಸ್ತಾ ಇದ್ದಾರೆ. ದೇವರು ಇವರಿಗೆ ಇನ್ನಷ್ಟು ಇಂತಹ ಸೇವೆಯನ್ನು ಮಾಡುವಂತಹ ಭಾಗ್ಯವನ್ನು ಅವರಿಗೆ ದೇವರು ಅನುಗ್ರಹಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಇವರಿಗೂ ಕೂಡ ಶುಭವನ್ನು ಹಾರೈಸ್ತಾ ಇದ್ದೇನೆ. ಹಾಗೆ ಈ ಮಕ್ಕಳು ಈ ಚಿಕಿತ್ಸೆಯಿಂದ ಗುಣಮುಖರಾಗಲಿ ಅಂತೇಳಿ ಆ ದೇವರ ಹತ್ರ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
Thank you sir.